ಹಾಯ್ ಅತಿಥಿ ದೇವರುಗಳೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಇವತ್ತು ಡಿಫ್ರೆಂಟ್ ಆದಂತಹ ವಿಡಿಯೋ ತಂದಿದ್ದೀನಿ. ಯಾರೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ತುಂಬ ಚಿಕ್ಕದಿದೆ, ಆದರೆ ಅಷ್ಟೇ ಯೂಸ್ಫುಲ್ ಇದೆ. ಟೇಸ್ಟಿಯಾದಂತಹ ಬ್ರೆಡ್ ಎಗ್ಗ್ ಪಪ್ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನಿವಾಗ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಒಂದು ಎಗ್ಗನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಮಸಾಲೆಯನ್ನು ಹಾಕಿ ಬೀಟ್ ಮಾಡ್ಕೊತೀನಿ. ಇದು ನಮಗೆ ಫಿಲಪ್ಪಿಗೆ, ಅಂದರೆ ಒಂದು ಬ್ರೆಡ್ ಅದ್ದಕ್ಕೋಸ್ಕರ ಬೇಕಿದೆ ನಮಗೆ. ಆಮೇಲೆ ಆ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಮಾಡ್ಕೊಂಡು ಇನ್ನು ನಿಮ್ಮ ಕಡೆ ಬೀಟರ್ ಇದ್ದರೆ ಬೀಟರ್ ಸಹಾಯ ಮೂಲಕ ನೀವು ಇದನ್ನು ಬೀಟ್ ಮಾಡ್ಕೋಬೋದು. ಇಲ್ಲಾಂದರೆ ಒಂದು ಫೋರ್ಕ್ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಅದು ಚೆನ್ನಾಗಿ ಕೂಡ್ಕೊತೈತಿ ಎಲ್ಲವೂ ಕೂಡ. ಇವಾಗ ನಾನೊಂದು ಪಲ್ಯ ಮಾಡ್ಕೊತೀನಿ, ಯಾಕಂದರೆ ಅದಕ್ಕೆ ಎಗ್ ಪಪ್ಪಿಗೆ ನಾವು ಪಲ್ಯ ಬೇಕಲ್ಲ, ಆ ಪಲ್ಯಕ್ಕೋಸ್ಕರ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಂತಹ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನಾ ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಖಾರ ಬೇಡ, ಇಲ್ಲಾಂದರೆ ನೀವು ಪೆಪ್ಪರ್ ಪೌಡ್ರ್ ಕೂಡ ಹಾಕ್ಕೋಬೋದು. ಅರಿಶಿನ, ಪೆಪ್ಪರ್ ಪೌಡರು ಮತ್ತು ಗರಂ ಮಸಾಲೆ. ಇಲ್ಲ ಹಸಿಮೆಣ್ಸಿನ್ಕಾಯಿ ಹಾಕಿದರೆ ನೀವು ಪೆಪ್ಪರ್ ಪೌಡರ್ ಸ್ಕಿಪ್ ಮಾಡಿ. ಮಸಾಲೆ ಅಷ್ಟೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಇದು ಪಲ್ಯ ರೆಡಿ ಆಗುತ್ತೆ. ಎಣ್ಣೆಯಲ್ಲೇ ಬೇಯಬೇಕಿದು, ಯಾವುದೇ ರೀತಿ ನೀರು ಏನು ಹಾಕೋದು ಬೇಡ. ನೀವು ಇದಕ್ಕೆ ಬೇಕಂದರೆ ನೀವು ಟೊಮೆಟೊ ಕೂಡ ಯೂಸ್ ಮಾಡ್ಕೋಬೋದು. ಇದು ರೆಡಿ ಆದ ನಂತರ ಇದನ್ನು ಆರೋದಕ್ಕೆ ಬಿಟ್ಬಿಡ್ಬೇಕು. ನಂತರ ನಾವು ಬ್ರೆಡ್ ಸ್ಲೈಸಸನ್ನು ತೊಗೊಂಡ್ಬಿಟ್ಟು ಅದಕ್ಕೆ ಏನು ಮಾಡಬೇಕಂದ್ರೆ ಒಂದು ಸ್ಲೈಸ್ ಮೇಲೆ ಈ ಮಾಡಿದಂತಹ ಪ್ಯಾಟ್ರನ್ ಎದ್ದಿ ಹಾಕಿ ಅದ್ರ ಮೇಲೆ ಪಲ್ಯ ಇಟ್ಟು, ಪಲ್ಯದ ಮೇಲೆ ಅರ್ಧ ಎಗ್ಗನ್ನು ಇಟ್ಟು, ಎಗ್ ಇಟ್ಟ ಮೇಲೆ ನಾವು ಇನ್ನೊಂದು ಸ್ಲೈಸಿಗೂ ಕೂಡ ಆ ಪ್ಯಾಟ್ರನಲ್ಲಿ ಎದ್ದಿ ಮೇಲ್ಗಡೆ ಇಡಬೇಕು. ನಂದು ಸ್ಕಿಪ್ ಆಗಿಬಿಟ್ಟಿದೆ ವಿಡಿಯೋ, ಅದು ನಾನು ನೋಡೇ ಇಲ್ಲ, ಸಾರಿ. ಆಮೇಲೆ ಹಾಕಿ ಇದನ್ನು ಎರಡು ಕಡೆ ಚೆನ್ನಾಗಿ ನಾವು ಬೇಯಿಸ್ಕೊಂಡು ತೊಗೊಂಡ್ರೆ ಟೇಸ್ಟಿಯಾದಂತಹ, ತುಂಬ ರುಚಿಯಾದಂತಹ ಎಗ್ಗ್ ಪಪ್ ರೆಡಿಯಾಗುತ್ತೆ. ಬೇಕ್ರಿಗೆ ಹೋಲಿಸಿದ್ರೆ ಇದೇ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ಬೋದು. ಬಟ್ ಡಿಫ್ರೆಂಟ್ ಏನಪ್ಪ ಅಂದರೆ ಇದು ಸ್ಮೂತಾಗಿರುತ್ತೆ, ಬೇಕ್ರಿಯಲ್ಲಿರೋದು ಕ್ರಿಸ್ಪಿಯಾಗಿರುತ್ತೆ. ಟೇಸ್ಟ್ ಮಾತ್ರ ಅದಕ್ಕಿಂತ 200% ಇದು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ನಿಮಗೂ ಬೇಕ್ರಿಗೆ ಹೋಗೋಕ್ಕೆ ಟೈಮ್ ಇಲ್ಲ ಅಂದರೆ ನೀವು ಕೂಡ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.